ನಾವು ಇತಿಹಾಸದಿಂದ ನೋಡ್ತಾ ಬಂದಿದ್ದೀವಿ ನಾವು ಎಲ್ಲರೂ ಕೂಡ ಯಾವ ನಾಯಕರು ಕೂಡ ಜಾತಿಯತೆಯನ್ನು ಪ್ರತಿಪಾದಿಸಲಿಲ್ಲ ಎಲ್ಲರೂ ಕೂಡ ಜಾತ್ಯತೀತವಾದಿಗಳು ಎಲ್ಲರೂ ಕೂಡ ಜಾತೀಯತೆ ವಿರುದ್ಧವಾಗಿ ಹೋರಾಡ್ತಕ್ಕಂಥ ನಾಯಕರು ಸಂತರಾಗ್ಬೋದು ವಚನಕಾರರಾಗ್ಬೋದು ವೀರ ನಾಯಕರಾಗ್ಬೋದು ಇತಿಹಾಸವನ್ನು ಆಡಿರ್ತಕ್ಕಂಥ ರಾಜರಾಗ್ಬೋದು ಯಾರೇ ಆಗಲಿ ಜಾತಿಯನ್ನು ಪ್ರತಿಪಾದಿಸಬೇಕು ಹುಟ್ಟ ಯಾರು ಕೂಡ ನಾವು ವಿಶ್ವ ಮಾನವರಾಗಿ ಹೋಗ್ತೀವಿ ಬಟ್ ಅದೇನಾಗುತ್ತೆ ಏನಾಗುತ್ತೆ ಬೆಳೀತಾ ಬೆಳೀತಾ ಒಂದು ಬೌಂಡರಿ ಹಾಕೊಂಡು ಬೆಳೀತಾ ಹೋಗ್ತೀನಿ ಸೊ ನಾವು ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಇದರಿಂದ ನಮ್ಮಲ್ಲಿ ಜಾತೀಯತೆ ಅನ್ನೋದು ಬೆಳೀತಾ ಹೋಗ್ತಾರೆ ಈಗ ನಾನು ಪ್ರತಿಯೊಂದ್ಸರಿ ಆಫೀಸಲ್ಲಿ ಇದ್ದಾಗ ಕೇಳ್ಬರ್ತೀನಿ ನಮ್ಮೂರಲ್ಲಿ ಎಸ್ಸಿ ಎಸ್ಟಿ ಅವರಿಗೆ ಸ್ಮಶಾನ ಇಲ್ಲ ಅಂತ ಬರ್ತಾರೆ ಊರಿಗೆ ಸ್ಮಶಾನ ಇದೆಯಾ ಅಂತ ಕೇಳಿದ್ರೆ ಹೌದು ಅಂತಾರೆ ಆದ್ರೆ ಎಸ್ ಸಿ ಎಷ್ಟಿ ಅವರಿಗೆ ಸ್ಮಶಾನ ಇಲ್ಲ ಅಂತ ನಾನೇ ಹೇಳ್ತೀನಿ ಎಲ್ಲಾ ಸಾರ್ವಜನಿಕರಿಗೆ ಸ್ಮಶಾನ ಅಂತಕ್ಕಂಥದ್ದು ಒಂದು ಸಾರ್ವಜನಿಕರಿಗೆ ಸ್ಮಶಾನ ಇದೆ ಅಲ್ವಾ ನಿಮ್ಮೂರಲ್ಲಿ ಅಂತ ನಾನು ಕೇಳ್ತೀನಿ ಅವ್ರು ಹೇಳ್ತಾರೆ ಪ್ರತ್ಯೇಕವಾಗಿ ಇಲ್ಲ ಅಂತ ಸೊ ನಾನು ಎಷ್ಟೋ ಕಡೆ ಹೇಳಿದ್ದೀನಿ ನಮ್ಮ ಆರ್ ಸಾರ್ವಜನಿಕ ಸ್ಮಶಾನ ಅಂತ ನೀವು ಪಿ ಡಿಒಗಳನ್ನ ಕರ್ಕೊಂಡು ಬೋರ್ಡ್ ಹಾಕ್ಸ್ಕೊಳ್ಳಿ ಸೊ ಒಂದೇ ಸ್ಮಶಾನ ಇರಲಿಲ್ಲ ಎಲ್ಲರಿಗೂ ಕೂಡ ಎರಡು ಎಕರೆ ಇದೆ ಅದರಲ್ಲೇ ಅವರು ಏನಿದೆಯೋ ಅವರ ಕಾರ್ಯಕ್ರಮಗಳನ್ನು ಅಲ್ಲೇ ಮಾಡ್ಕೊಳ್ಳಿ ಅಂತಾನೆ ಹೇಳ್ತೀನಿ ಹಾಗೂ ದೇವಸ್ಥಾನಗಳಲ್ಲೂ ಕೂಡ ನಾವು ಜಾತಿ ಭೇದ ಯಾವುದೂ ಇರೋದ್ರಿಂದ ಎಲ್ಲರಿಗೂ ಮುಕ್ತ ಪ್ರವೇಶ ಅಂತಕ್ಕಂಥ ಗೋಡುಗಳನ್ನು ಹಾಕಿಸ್ತಾ ಇದ್ದೀವಿ ಕೆಲವೊಂದು ಹಳ್ಳಿಗಳಲ್ಲಿ ಮಾತ್ರ ಒಂದು ಐದಾರು ಹಳ್ಳಿಗಳಲ್ಲಿ ಹಾಕಿಲ್ಲ ಅನ್ನೋ ಗಮನಕ್ಕೆ ಬಂದಿದೆ ಅದನ್ನು ಕೂಡ ನಾವೇ ಖುದ್ದಾಗಿ ನಿಂತ್ಕೊಂಡು ಹಾಕಿಸ್ತೀವಿ ಸೊ ಈ ರೀತಿ ನಾವು ಎಷ್ಟೇ ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಏನಕ್ಕೋಸ್ಕರ ಅಂದ್ರೆ ಈ ಜಾತಿ ಪದ್ಧತಿ ಅನ್ನೋದು ನಿರ್ಮೂಲನೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲಿನಿಂದಲೂ ಕೂಡ ಈ ಒಂದು ಹೋರಾಟ ನಡೀತಾನೆ ಇದೆ ಆದ್ರೂ ಕೂಡ ಜನರ ಮನಸ್ಸುಗಳು ಬದಲಾಗಬೇಕು ಎಷ್ಟೇ ಹೋರಾಟಗಳಾಗಲಿ ಎಷ್ಟೇ ಒಂದು ಮಾರ್ಗದರ್ಶನಗಳು ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ನಮ್ಮ ಜನರ ಮನಸ್ಸಿನಲ್ಲಿ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಬರುವವರೆಗೂ ಕೂಡ ಈ ಒಂದು ಜಾತಿ ಪದ್ಧತಿ ಮುಂದುವರೆಯಲು ಆಗೋದು ಸೊ ಅವರ ಮನಸ್ಸುಗಳು ಬದಲಾಗಬೇಕು ಸೊ ಅರಿವು ಭಾರತ ತಂಡ ಏನಿದೆ ಬಹಳ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ ನಾನು ಕೂಡ ಅವರ ಕಾರ್ಯಕ್ರಮಗಳಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ ನಿಜವಾಗ್ಲೂ ಕೂಡ ಅವರಿಗೆ ನಾವು ಶುಭ ಕೇಳಬಹುದು ಅವರ ಒಂದು ತಂಡದಲ್ಲಿ ನಾವು ಕೂಡ ಸೈನಿಕರಾಗಿ ಸೇರಿಕೊಂಡು ಈ ಅರಿ ಕಾರ್ಯಕ್ರಮಗಳು ಏನು ಮಾಡ್ತಾರೆ ಆ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಭಾಗವಹಿಸಬೇಕು ಅನ್ಸುತ್ತೆ ಸೊ ಇವತ್ತಿನ ದಿನ ಅವರು ಏನು ಆಗ್ರಹಣೆ ಕೊಟ್ಟಿದೆ ಮುಂದಿನ ಒಂದು ದಿನಗಳಲ್ಲೂ ಕೂಡ ಅವರು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡೋ ನಿಜವಾಗ್ಲೂ ಕೂಡ ನಾವು ಕೈ ಜೋಡಿಸ್ತೀವಿ ಸೊ ಜನರ ಮನಸ್ಸುಗಳು ಬದಲಾಗ್ಬೇಕು ಜನರ ಮನಸ್ಸು ಬದಲಾದಾಗ ಆ ಒಂದು ಈ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ ಅಂತ ಹೇಳೋದು ಮುಖಂಡರೆ ಸೊ ನಾವು ಎಲ್ಲರೂ ಕೂಡ ವಿಶ್ವ ಮಾನವರಾಗಬೇಕು ಸಮಾನತೆ ಅನ್ನೋದನ್ನ ಮೈಗೂಡಿಸ್ಕೋಬೇಕು ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತನ್ನು